ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.
ಪ್ರಿಯ ವೀಕ್ಷಕರೇ, ನಮಸ್ಕಾರ. ಸಂಚಲನ ಮಾಧ್ಯಮಕ್ಕೆ ಸ್ವಾಗತ. ಕಡಲ ನಗರಿ ಮಂಗಳೂರು, ತುಳುನಾಡು ತನ್ನ ಆಚಾರ ವಿಚಾರ ಸಂಸ್ಕೃತಿಗೆ ವಿಶ್ವದಲ್ಲೇ ಗೌರವ ಸಂಪಾದಿಸುವುದರೊಂದಿಗೆ ವಿವಿಧ ಖಾದ್ಯಗಳಿಗೂ ಹೆಸರು ಪಡೆದಿದೆ. ಮಂಗಳೂರು ಕರಾವಳಿ ಎಂದಾಕ್ಷಣ ಎಲ್ಲರಿಗೂ ನೆನಪಾಗುವುದು ಇಲ್ಲಿನ ಮೀನು ಅಥವಾ ಅದರ ವಿವಿಧ ಬಗೆಯ ಖಾದ್ಯ ಹಾಗೂ ಇಲ್ಲಿನ ಮೀನುಗಾರಿಕೆ. ಹಾಗಾದರೆ ಇಲ್ಲಿ ಮೀನುಗಾರಿಕೆ ಹೇಗೆ ನಡೆಸ್ತಾರೆ, ಇಲ್ಲಿನ ಮೀನುಗಾರರ ಬದುಕು ಹೇಗಿರುತ್ತದೆ ಹಾಗೂ ಮೀನಿನ ಮಾರುಕಟ್ಟೆ ಹೇಗಿದೆ, ಇವೆಲ್ಲವನ್ನು ನೋಡಲು ನಾವಿಂದು ಮಂಗಳೂರಿನ ದಕ್ಕೆಗೆ ತೆರಳುತ್ತಿದ್ದೇವೆ. ಬನ್ನಿ, ಸ್ವಾಗತ ನಿಮಗೆ ದಕ್ಕೆಗೆ, ಮೀನುಗಾರರ ಬದುಕಿನ ಕಥೆಯ ಸಂಚಲನದ ಹೊಸ ವಿಷಯಕ್ಕೆ. ಮೀನಿನ ಆಗಾರ ಇಲ್ಲಿ ದಕ್ಕೆಗೆ ಬಂದಿದೆ. ಇಲ್ಲಿ ಮಾತಾಡಿಸುವ, ಇಲ್ಲಿ ನಿಮಗೆಲ್ಲ ತೋರಿಸ್ತೇನೆ ನಾನು. ಎಲ್ಲ ಮೀನು ಮಾರ್ತಾ ಇದ್ದಾರೆ ಇಲ್ಲಿ. ಹೇಗುಂಟು ಈಗ ವ್ಯಾಪಾರ ಎಲ್ಲ ಈಗ?
ಈಗ 2 ದಿವಸ ಸ್ವಲ್ಪ ರೇಟ್ ಸ್ವಲ್ಪ ಆಗಿದೆ ಮೀನಿಗೆ. ಅಂದರೆ ಮೀನು ಸ್ವಲ್ಪ ಬೋಟ್ ಕಮ್ಮಿ ಉಂಟು ಬರುದು.
ಬರುದು ಕಮ್ಮಿ.
ಹಾ, ಕಮ್ಮಿ ಉಂಟು ಈಗ. ಗಾಳಿ ಉಂಟಲ್ಲ ಸ್ವಲ್ಪ. ಅದೇ ಈಗ ಸ್ವಲ್ಪ ರೇಟ್ ಉಂಟು ಮೀನಿಗೆ. ಇನ್ನು ಒಂದು 2 ದಿವಸ ಬಿಟ್ಟರೆ ಮತ್ತೆ ಕಮ್ಮಿ ಆಗ್ತದೆ ಪುನಃ.
ಇದು ಯಾವುದು? ಇದು ಯಾವಾಗ ಅಂದ್ರೆ?
ಅದು ಡಿಸ್ಕೋ ಮೀನು ಅಂತ. ಅದು ಒಳ್ಳೆ ಮೀನು, ಫ್ರೈ ಮೀನಿಗೆ.
ಇಲ್ಲಿ ನಾವು 100 ರೂಪಾಯಿಗೆ ಕೊಡ್ತೇವೆ ಇದು ಡಿಸ್ಕೋ ಅಂತೇಳಿ.
120.
ಇದು ಸ್ಟಾಲಲ್ಲಿ ಇದನ್ನುಂಟಲ್ಲ, ಸ್ಟಾಲಲ್ಲಿ ಲೈನಿಗೆ ತಗೊಂಡೋಗಿ 150, 200 ರೂಪಾಯಿ ತೆಗಿತಾರೆ.
ಮಾಡಿ ಕಟ್ ಮಾಡಿ 200 ರೂಪಾಯಿ ತೆಗಿತಾರೆ.
ನಾವು ಹೋಲ್ಸೇಲಲ್ಲಿ 100 ರೂಪಾಯಿ ಕೊಡೋದು. ಇದು ಕೆಜಿಯಲ್ಲಿ 6-5 ಪೀಸ್ ಬರೋದು.
ಫ್ರೈ ಮಾಡಿದ್ರೆ ಒಳ್ಳೆ ಟೇಸ್ಟ್ ಅದು ಚಿಕನ್ ಫ್ರೈ.
ಇದು ಕೂಡ ಅದೇ?
ಒಂದು ನಿಮಿಷ, ಒಂದು ನಿಮಿಷ.
ಇದು ಬೇರೆ, ಇದು ಬೇರೆ, ಇದು ಮೂರು.
ಒಂದು ನಿಮಿಷ. ಇದು ಮೂರು ಅಂತೇಳಿ. ಇದು ನೋಡಿ, ಫ್ರೆಶ್ ಇರುದು, ಕೆಮಿಕಲ್ ಏನಿಲ್ಲ ಇಲ್ಲಿ. ಇದು ಕೆಜಿಯಲ್ಲಿ 4-5 ಬರುದು. ಇಲ್ಲಿ ನಾವು ಇವತ್ತಿನ ರೇಟು 120 ರೂಪಾಯಿ. ಇದು ಲೈನಲ್ಲಿ ಮತ್ತೆ ನಿಮ್ಮ ಸೈಕಲಲ್ಲಿ, ಆ ಗಾಡಿಯಲ್ಲಿ ಬಂದು ಮಾರ್ತಾರಲ್ಲ, ಅವರು 200, 100 ರೂಪಾಯಿ ಜಾಸ್ತಿ ಹಿಡಿತಾರೆ.
ಅಂಗಡಿ ಹೊರಗೆ.
ಇದು ಮಂಗಳೂರಿನ ದಕ್ಕೆ ಫಿಶ್ ಇಲ್ಲೆಲ್ಲ ಇಲ್ಲೆಲ್ಲ ಹೋಲ್ಸೇಲ್, ಗೊತ್ತಾಯ್ತಾ?
2 ದಿವಸ ಮುಂಚೆ ಇದಕ್ಕೆ 60 ರೂಪಾಯಿ ಇತ್ತು.
ನಾವು ಆಫ್ ರೇಟಿಗೆ ಕೊಡೋದಿಲ್ಲ. ನೋಡಿ, ಇದು ಟೂನಾ ಫಿಶ್.
GST ಇಲ್ಲ.
ನೋಡಿ.
ಬೆಳಿಗ್ಗೆ ಒಂದು ಎಷ್ಟು ಗಂಟೆಗೆ, ಎಷ್ಟು ಗಂಟೆಗೆ?
ಟೂನಾ ಫಿಶ್ ಇದಕ್ಕೆ ಒಂದು ನಿಮಿಷ.
ಬೆಳಗ್ಗೆ 3:30ಗೆ ಸ್ಟಾರ್ಟ್ ಆಗ್ತದೆ, 4 ಗಂಟೆ.
100 ರೇಟ್. ಇದ್ರಲ್ಲಿ ಹೊರಗಡೆ ನಿಮ್ಗೆ 200 ರೂಪಾಯಿ ಕೆಜಿಗೆ. ಇಲ್ಲಿ ಬೆಳಿಗ್ಗೆ 5 ಗಂಟೆಗೆ ನಮ್ಮ ಮಾರ್ಕೆಟ್ ಓಪನ್. 5 ಗಂಟೆ ನಂತರ ಸಂಜೆವರೆಗೆ ಇಲ್ಲಿ ಮೀನು ಇರ್ತದೆ. ಆದರೆ ನಮ್ಮದು ಎಕ್ಸ್ಪೋರ್ಟ್ ಮೀನೆಲ್ಲ 11 ಗಂಟೆಗೆ ಇಲ್ಲಿ ಕ್ಲಿಯರ್ ಆಗುತ್ತೆ.
ಆನಂತರ ಇಲ್ಲಿ ಬಂದ್ರೆ ಮೀನು ಸಿಗುದಿಲ್ವಾ ಅಥವಾ?
ನೀವು ಬೆಳಿಗ್ಗೆಯಿಂದ ಸಂಜೆ 6 ಗಂಟೆವರೆಗೆ ಯಾರು ಇಲ್ಲಿ ಬಂದರೂ ನಿಮಗೆ ಮೀನಿದೆ.
ಮನೆಗೆ ಪದಾರ್ಥ.
ಕರ್ನಾಟಕದ ಎಲ್ಲಿಂದ ಬಂದರೂ ಇಲ್ಲಿ ಮೀನು ಸಿಗುತ್ತೆ ನಿಮಗೆ. ಬೇಕಾದರೆ ಎಕ್ಸ್ಪೋರ್ಟ್ ಮಾಡಬೇಕಾದ್ರೆ ನಾವೇ ಮಾಡಿಕೊಡ್ತೇವೆ. ಬಾಕ್ಸಲ್ಲಿ ಹಾಕಿ, ಥರ್ಮೋಕೋಲ್ ಹಾಕಿ, ನಿಮಗೆ ಯಾವ ಊರಿಗೆ ಬೇಕು ನಾವು ಕಳಿಸ್ಬಿಡ್ತೇವೆ. ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕಳಿಸ್ತೇವೆ ಇಲ್ಲಿ.
ಈಗ ನಿಮ್ಮ ಹೆಸರು?
ನಮ್ಮ ಹೆಸರು ಮೊಹಮ್ಮದ್ ರಫೀಕ್ ಅಂತ. ಮತ್ತು ಇವರು ನಮ್ಮ ಬಾಯಿ.
ಖಾಲಿ.
ಖಾಲಿದಂತೆ. ಹೊರಗಡೆ ಇದ್ದವರು, ಕರ್ನಾಟಕದವರು ನಮ್ಮ ಮಾರ್ಕೆಟಿಗೆ ಬಂದು ಪರ್ಚೇಸ್ ಮಾಡಿದರೆ, ಇಲ್ಲಿ ದುಡಿಯೋರು ತುಂಬ ಜನ ಇರ್ತಾರೆ. ಇಲ್ಲಿ ಜಾತಿ ಭೇದ ಏನಿಲ್ಲ. ಇಲ್ಲಿ ಇಲ್ಲೆಲ್ಲ ಒಂದೇ ರೀತಿಯಲ್ಲಿ ಇರುವುದು.
ನಮ್ಮ ಮಾರ್ಕೆಟ್ ಒಳಗೆ ಎಲ್ಲರೂ ಕ್ರಿಶ್ಚಿಯನ್ ಆಗಲಿ, ಹಿಂದೂ ಆಗಲಿ, ಮುಸ್ಲಿಂ ಒಗ್ಗಟ್ಟಿನಲ್ಲಿ ಇಲ್ಲಿ ದುಡಿತಾ ಇದ್ದೇವೆ. ಹೊರಗಿನ ಕಸ್ಟಮರ್ ಎಲ್ಲ ನಮ್ಮ ಕಡೆಗೆ ಬಂದು ಫ್ರೆಶ್ ಇರುವ ಮೀನು ತಗೊಂಡೋಗಿ, ಅದೇ ನಮ್ಮದೊಂದು ಆಸೆ.
ಈಗ ನಮ್ಮ ಬಾಯಿ ನಮಗೆ ಈಗ ಅಲ್ಲಿ ಅವರ ಮೀನು ಎಕ್ಸ್ಪೋರ್ಟ್ ಆಗುವುದನ್ನು ತೋರಿಸ್ಲಿಕ್ಕೆ ಇದ್ದಾರೆ ಅಲ್ಲಿ. ಮತ್ತೆ ಅವರಿಗೆ ತೋರಿಸ್ತಾರೆ ನಮಗೆ.
ಎಕ್ಸ್ಪೋರ್ಟ್ ಮಾಡೋದು ಸ್ಪಾಟ್ ಇದು. ಎಕ್ಸ್ಪೋರ್ಟ್ ಅಂದ್ರೆ ಕರ್ಪ ಮಾರ್ಕೆಟ್ ಎನ್ KRG. ಇದು ನಮ್ಮ ಮಾರ್ಕೆಟ್ ಮಾರ್ಕ್ ಇದು. MAQ KRG. MAQ ಅಂದ್ರೆ ಮಂಗಳೂರು. ಇದು ಮಂಗಳೂರು MAQ ಮತ್ತೆ KRJ. ನಾವು ಇಲ್ಲಿಂದ ಮಂಗಳೂರಿಂದ ಚೆನ್ನೈ, ಕೇರಳ, ತಮಿಳುನಾಡು, ಕನ್ಯಾಕುಮಾರಿ ಮತ್ತೆ ಎಲ್ಲ ಕಡೆ ಯಾರು ಪರ್ಚೇಸ್ ಮಾಡ್ತಾರೆ ಅವ್ರಿಗೆ ನಾವು ಇಲ್ಲಿಂದ ಎಕ್ಸ್ಪೋರ್ಟ್ ಮಾಡ್ತೀವಿ.
ಈಗ ಅಲ್ಲಿನ ಮಾರ್ಕೆಟ್ಗಳಿಗೆ ನೀವು ಇಲ್ಲಿಂದ ಕಳಿಸಿ?
ಮಾರ್ಕೆಟ್ಗಳಿಗೆ. ಅಲ್ಲಿ ರೇಟ್ ಜಾಸ್ತಿ ಇದ್ರೆ, ಸೀಸನ್ ಇಲ್ಲ ಅಂದ್ರೆ ನಮ್ಮ ಕಡೆಯಿಂದ ಈ ರೀತಿ ಪ್ಯಾಕಿಂಗ್ ಮಾಡ್ತೇವೆ ನಾವು. ಐಸ್ ಹಾಕಿ ಇದರಲ್ಲಿ 50 ಕೆಜಿ ಮೀನು ಸಿಗುತ್ತೆ. ಒಂದೊಂದು ಪ್ಯಾಕ್ ಟ್ರೈನಲ್ಲಿ ಹಾಕಿಬಿಟ್ರೆ ಇವತ್ತು ಹಾಕಿದ್ರೆ ಟ್ರೈನಿಗೆ ಪ್ಯಾಕಿಂಗ್ ಇದು. ಇದು ನಾಳೆ ಸಂಜೆ ಹೋಗಿ ಅಲ್ಲಿ ಅವ್ರಿಗೆ ಮುಟ್ಟುತ್ತೆ. ಮತ್ತೆ ತುಂಬಾ ಬೇಕಾದ್ರೆ ಇನ್ಸುಲೇಟರ್ ಗಾಡಿ ಇದೆ, ಆ ರೀತಿದು ಗಾಡಿ ಇದೆ ನೋಡಿ.
ಇಲ್ಲಿ ಅದೇ ಅದೇ.
ಇದು ನೋಡಿದ ಈ ಗಾಡಿಗೆ ಹಾಕಿ ಇನ್ಸುಲೇಟರ್ 300 ಬಾಕ್ಸ್ ಹಾಕ್ತೇವೆ ನಾವು.
ಓಕೆ.
ಅದು ಒಂದೊಂದು ಮಾರ್ಕೆಟ್ ಅದು ಮಾರ್ಕೆಟ್.
ಅಂತ order ಬರ್ತದೆ. ಮಾರ್ಕೆಟ್ಗೆ.
ಇದು ಸ್ಟಾಲ್ಗೆ. ಈಗ ಒಂದೊಂದು ಸ್ಟಾಲ್ ಇರ್ತದೆ ಕೇರಳದಲ್ಲಿ, ಅವರಿಗೆ ಇಲ್ಲಿಂದ ಬೇಕಾದಷ್ಟು ಮೀನು.
ಮತ್ತೆ ನಿಮಗೆ ಆರ್ಡರ್ ಮಾಡ್ಬೇಕು ಅಂದ್ರೆ ಈಗ ಇವತ್ತು ಸಂಜೆ ಆರ್ಡರ್ ಕೊಟ್ಟರೆ ನಾಳೆ ಬೆಳಿಗ್ಗೆ ನೀವು ಇಂದ ಕಳಿಸ್ತೀರಾ, ಆ ಥರ ಏನೋ ವ್ಯವಸ್ಥೆ?
ಇಲ್ಲ, ನಮಗೆ ಡೈಲಿ ಯಾವ ಮೀನು ಅವರಿಗೆ ಹೋಗ್ತದೆ ನಮ್ಗೆ ಗೊತ್ತು. ಅದು ಯಾವ ಮೀನು ಅವರಿಗೆ ಕಲೆಕ್ಟ್ ಮಾಡಿ ಇಲ್ಲಿಂದ ಒಂದು ದಿನಕ್ಕೆ ಒಂದು 50, ಮಿನಿಮಮ್ 50 ಬೋಟ್ ಬರುತ್ತೆ ಇಲ್ಲಿ. 2000ದ ಮೇಲೆ ಬೋಟ್ ಇದೆ. 50 ಬೋಟು ಒಂದು ದಿನಕ್ಕೆ ಸಮುದ್ರದಿಂದ ಇಲ್ಲಿ ಬರುತ್ತೆ.
ಇಲ್ಲಿಗೆ ಬರುತ್ತೆ, ಓಕೆ.
ಅದರಿಂದ ನಾವು ನಮಗೆ ಬೇಕಾದ ಪಾರ್ಟಿಗೆ ಕೇರಳಕ್ಕೆ ಒಂದೊಂದು ವೆರೈಟಿ ಮೀನು. ಕೇರಳದ ಮೀನು ತಮಿಳ್ನಾಡು ಅವ್ರು ತಿನ್ನಲ್ಲ, ತಮಿಳ್ನಾಡು ಮೀನು ಕೇರಳ ತಿನ್ನಲ್ಲ. ಬೇರೆ ಬೇರೆ ಒಂದೊಂದು ವೆರೈಟಿ ಇರ್ತದೆ. ಕೇರಳದ ಮೀನು ಕಲೆಕ್ಟ್ ಮಾಡಿ ಕೇರಳಗೆ, ತಮಿಳ್ನಾಡು ಬೇಕಾದ ಮೀನು ಕಲೆಕ್ಟ್ ಮಾಡಿ ತಮಿಳ್ನಾಡಿಗೆ ಕಳಿಸ್ತೇವೆ. ಹಾಗೆ. ಇದೀಗ ತರ್ಪಣ್ ಇದು ಒಡಗಿ ಡೆಲಿವರಿ ಇದು KL.
ಇದು
ವಡಗರ, ವಡಗರ.
ವಡಗರಕ್ಕೆ ಹೋಗುದು.
ವಡಗರ.
ಅದು ಎಲ್ಲ ವಡಗರ ಇದೆಲ್ಲ.
ಈಗ ಎಷ್ಟು ಗಂಟೆಗೆ ಅಲ್ಲಿ ಹೋಗಿ ರೀಚ್ ಆಗ್ತದೆ?
ಇವತ್ತು ಹಾಕಿದ್ರೆ, ಇವತ್ತು ಟ್ರೈನ್ಗೆ ಹಾಕಿದ್ರೆ ಎಷ್ಟು ಗಂಟೆ ಟ್ರೈನು? ನಾಳೆ ಸಂಜೆ. ಇವತ್ತು ಸಂಜೆ ಟ್ರೈನಾ ಮಂಗಳೂರಿಂದ?
ಅಲ್ಲಿ ತಲುಪ್ತದೆ. ಹಾ, ಓಕೆ.
ಆ ಟ್ರೈನ್ ಎಷ್ಟು ದಿವಸ?
ಸಂಜೆ ತಲುಪ್ತದೆ. ಈಗ ಹೋದ್ರೆ ಉಂಟಲ್ಲ, ಒಂದು 11:30 ಉಂಟಲ್ಲ. ಹಾ, 2:30ಗೆ ಟ್ರೈನ್ ಇದೆ.
ಈಗ ಕಮ್ಮಿ ಇರೋದು ಬಾಕ್ಸ್, ನೀವು ಲೇಟ್ ಆಯ್ತು ಬಂದಿದ್ದು. ಇಲ್ಲಾಂದ್ರೆ ಒಂದು ನೋಡಿ ಗಾಡಿಗೆ ಹಾಕಿ ಆಗಿದೆ. 100-200 ಬಾಕ್ಸ್ ಈ ಥರ ಪಾರ್ಸಲ್ ಹೋಗುತ್ತೆ ಇಲ್ಲಿಂದ.
ಅದೇ ದಿನ.
ಇಲ್ಲಿದು ಓನರ್ ನಮ್ಮ ಕರ್ಪಣ್ಣವರು ಓನರ್. ಇದು ಇದರ ಎಕ್ಸ್ಪೋರ್ಟರ್, ಮೈನ್ ಎಕ್ಸ್ಪೋರ್ಟರ್. 40 ವರ್ಷ ಆಯ್ತು ಮಾರ್ಕೆಟಲ್ಲಿ ಅವರು.
ಹೌದಾ?
ಯಾರು ಬೇಕಾದ್ರೆ ಈ ಮಾರ್ಕೆಟ್ ಕೇಳಿದ್ರೆ ಇವ್ರ ಹೆಸರು ಹೇಳ್ತಾರೆ, ಕರ್ಪಣ್ಣ ಅಂತೇಳಿ. 40 ಇಯರ್ಸ್ ಇಂದ ಇಲ್ಲಿ ಎಕ್ಸ್ಪೋರ್ಟ್ ಇಂಪೋರ್ಟ್ ಸ್ಪಾಟ್ ಅಲ್ಲಿ ಮಾರ್ಕೆಟ್ಗೆ ಹೋಗಿರ್ತಾರೆ ಅಲ್ಲಿ.
ಇದೆ, ಇದೆ. ಮೀನು.
ಕೇರಳ ಆಗಲಿ ಚೆನ್ನೈ ಆಗಲಿ ಒಂದೊಂದು ಏರಿಯಾಕ್ಕೆ ಒಂದೊಂದು ಮಾರ್ಕೆಟ್ ಇರ್ತದೆ. ಈಗ ನೋಡಿ, ಇಲ್ಲಿ ಬೋಟ್ ಬರುವ ಏರಿಯಾ ಇದೆ, ಅದೇ ರೀತಿ ಆ ಕಡೆ ಮಾರ್ಕೆಟ್ ಸಪ್ರೇಟ್ ಇದೆ. ಇದು ದಕ್ಕೆ ಫಿಶ್, ಅದು ಫಿಶ್ ಮಾರ್ಕೆಟ್.
ಹೊರಗಡೆಯಿಂದ ಆಂಧ್ರ, ತಮಿಳುನಾಡು, ಚೆನ್ನೈಯಿಂದ ಇಲ್ಲಿಗೆ ಬೇಕಾದ ಮೀನು ಅಲ್ಲಿಂದಲೂ ನಮಗೆ ಇಂಪೋರ್ಟ್ ಮಾಡ್ತದೆ. ಅದು ಮಾರ್ಕೆಟಲ್ಲಿ ಇಡುದು. ಮತ್ತೆ ಇವಾಗ ಹೋಗ್ತಾ ಇರೋದು ಅವರಿಗೆ ಬೇಕಾದ ಮೀನಲ್ಲಿ ನೋಡಿ, ಅಲ್ಲಿ ಪ್ಯಾಕ್ ಮಾಡ್ತಾ ಇದ್ದಾರೆ.
ಈಗ ಬೋಟಲ್ಲಿ ಬಂದ ಮೀನನ್ನು ಈ ರೀತಿಯಾಗಿ ಇಲ್ಲಿ ಬಾಕ್ಸಲ್ಲಿ ಹಾಕಿ ಕೆಳಗೆ ಇಳಿಸ್ತಾರೆ, ಅನ್ಲೋಡ್ ಮಾಡೋದು. ಈಗ ಬೋಟಲ್ಲಿ ಬಂದ ಮೀನನ್ನು ಬೋಟಿಂದ ತೆಗೆದು ಇಲ್ಲಿ ಮಾರ್ಕೆಟ್ನವರಿಗೆ ಈ ಥರ ತೆಗೆದು ಬಾಕ್ಸಲ್ಲಿ ಹಾಕಿ ಕೊಡ್ತಾ ಇರ್ತಾರೆ. ಈ ಮೀನಿನ ಕೆಲಸ ಮಾಡುವವರ ಒಂದು ಕಷ್ಟ ನೋಡಿ, ಅಂದರೆ ಊಟ ಚಹಾ ತಿಂಡಿ ಎಲ್ಲ ಇಲ್ಲಿಗೆ ಅವರಿಗೆ ಕವರಲ್ಲಿ ಹಾಕಿ ಇಲ್ಲಿ ಎಲ್ಲ ಅವರದ್ದು ನೋಡಿ, ಅಲ್ಲಿ ನೋಡಿ ಊಟ ಚಹಾ ತಿಂಡಿ ಎಲ್ಲ ಅವ್ರದ್ದು ಇಲ್ಲಿ. ಅದೇ ಒಂದು ಅವರ ಕೆಲಸವೇ ಒಂದು ದೇವರು, ಅಂದರೆ ಅವರಿಗೆ ಅವರ ಕೆಲಸವೇ ದೇವರಾಗಿದೆ ಈಗ. ಈಗ ಯುವಕರು ಮಹಿಳೆಯರು ಎಲ್ಲ ಸೇರಿಕೊಂಡು ಇಲ್ಲಿ ಒಂದು ಅಂದರೆ ಅವರಿಗೆ ಅದೇ ಕಾಯಕವೇ ಕೈಲಾಸ ಅಂತ ನಾವೇನು ಹೇಳ್ತೇವಲ್ಲ ಅದೇ ಥರ ಈಗ ಇಲ್ಲಿ ಬುಟ್ಟಿಯಲ್ಲಿ ಹಾಕಿ ಮೀನನ್ನು ಕೆಳಗೆ ಇಳಿಸ್ತಾ ಇದ್ದಾರೆ. ಅದನ್ನು ಇಲ್ಲಿ ಮತ್ತೊಂದು ಬಾಕ್ಸಿಗೆ ಅನ್ಲೋಡ್ ಮಾಡಿ ಅದಕ್ಕೆ ಐಸ್ ಎಲ್ಲ ತುಂಬಿಸಿ ಅದನ್ನೀಗ ಎಕ್ಸ್ಪೋರ್ಟ್ ಮಾಡ್ತಾರೆ. ಈಗ ಅವರು ಎಕ್ಸ್ಪೋರ್ಟ್ ಮಾಡೋರು ನಮ್ಮೊಂದಿಗೆ ಮಾತಾಡಲಿಕ್ಕೆ ಸಿಗ್ತಾರೆ ಈಗ. ಸರ್, ನಿಮ್ಮ ಹೆಸರು? ನಿಮ್ಮ ಹೆಸರು?
ಮೊಹಮ್ಮದ್ ಮುಸ್ತಾಫ್ ಅಂತ. ಇದು ಮದ್ಮಾಲು. ಇದರಲ್ಲಿ ಇದು ರಾಣಿ ಮೀನು ಅಂತ ಹೇಳ್ತಾರೆ. ಇದು ಎಕ್ಸ್ಪೋರ್ಟ್ ಆಗ್ತದೆ. ಇದರಲ್ಲಿ ಮೀಟ್ ಆಗಿ ಎಕ್ಸ್ಪೋರ್ಟ್ ಆಗ್ತದೆ.
ಎಲ್ಲಿಗೆಲ್ಲ ಎಕ್ಸ್ಪೋರ್ಟ್ ಆಗ್ತದೆ ಇಲ್ಲಿಂದ?
ಇಲ್ಲಿ ಅದು ಇಲ್ಲಿಗೆಲ್ಲ ಹೊರದೇಶಕ್ಕೆ.
ಹೊರದೇಶಕ್ಕೆ.
ಹೊರದೇಶಕ್ಕೆ. ಇಲ್ಲಿ ಫ್ಯಾಕ್ಟ್ರಿ ಹೋಗ್ತದೆ, ಕಟಿಂಗ್ ಮಾಡಿ ಅದನ್ನು ಮೀಟ್ ಮಾಡಿ ಅದನ್ನು ಎಕ್ಸ್ಪೋರ್ಟ್ ಮಾಡ್ತಾರೆ. ಈಗ
ಯಾವಾಗ ಎಕ್ಸ್ಪೋರ್ಟ್ ಆಗ್ತದೆ ಅಂದ್ರೆ ಇಲ್ಲಿಂದ ಈಗ ಇದು ಈ ಮೀನು?
ಇದು ಎಂತ ಇದರಲ್ಲಿ ಅಂತ ಎಕ್ಸ್ಪೋರ್ಟ್ ಆಗ್ತದೆ ಇಲ್ಲಿ, ಇಲ್ಲಿಗೆಲ್ಲ ಹೊರದೇಶಕ್ಕೆ.
ಅದೇ ಯಾವಾಗ ಇವತ್ತೇ ಎಕ್ಸ್ಪೋರ್ಟ್ ಆಗ್ತದೆ ಅಲ್ಲ?
ಇವತ್ತಲ್ಲ, ಫ್ಯಾಕ್ಟ್ರಿಗೆ ಹೋದ ನಂತರ ಅಲ್ಲಿ ಕಟ್ಟಿಂಗ್ ಮಾಡಿ ಅದರ ಮೀಟ್ ಮಾಡಿ ಮತ್ತೆ ಅದು ಎಕ್ಸ್ಪೋರ್ಟ್ ಆಗ್ತದೆ.
ಈಗ ತಮ್ಮ ಕೆಲಸದ ಮಧ್ಯೆ ನಮ್ಮೊಂದಿಗೆ ಮಾತಾಡಲಿಕ್ಕೆ ಸಿಕ್ಕಿದ್ದಾರೆ ಮುಸ್ತಫಾ ಅವರು. ನೋಡು, ಅವರನ್ನು ಮಾತಾಡಿ ಇನ್ನಷ್ಟು ಮಾಹಿತಿ ಅವರಿಂದ ನಾವು ಕೇಳಿ ತಿಳ್ಕೊಳ್ಳುವ. ನೋಡುವ ಅದು ಹೇಗೆಲ್ಲ ಮಾಡ್ತಾರೆ, ಹೇಗೆ ಅದರ ಒಂದು ಪ್ರಕ್ರಿಯೆ ಹೇಗೆ ಅಂದರೆ ಮೀನು ಅಂತ ಹೇಳಲಿಕ್ಕೆ ಸುಲಭ, ಅದನ್ನು ಹಿಡಿದು ಅದರ ನಂತರ ಅದರ ಅಂದರೆ ಅದರ ಉದ್ಯಮ ನಡೆಸುವವರಿಗೆ ಅದೊಂದು ಎಷ್ಟು ಕಷ್ಟ ಉಂಟು, ಹೇಗೆಲ್ಲ ಅದನ್ನು ಹೇಗೆಲ್ಲ ನಿಭಾಯಿಸ್ತಾರೆ ಅಂತ ಇಲ್ಲಿ ಅವರ ಹತ್ರ ಕೇಳುವ, ಮಾಹಿತಿ ಎಲ್ಲ ಕೇಳುವ ಅವರ ಹತ್ರ.
ಇದೊಂದು 3 ತಿಂಗಳು 2 ತಿಂಗಳು ಸೀಸನ್ ಇದು. ಈಗ ತುಂಬಾ ಬರ್ತಾ ಉಂಟು. ಮತ್ತೆ 3 ತಿಂಗಳು 2 ತಿಂಗಳ ನಂತರ ಇದು ಸ್ವಲ್ಪ ಸ್ವಲ್ಪ ಇದು ಮದ್ಮಾಲು ಅಂತ ಹೇಳ್ತಾರೆ.
ಮದಿಮಾಲು ಮೀನು. ಸೈಜ್ ಸಣ್ಣದು ಈಗ?
ಈಗ ಇದು ದೊಡ್ಡ ಸೈಜ್. ಇನ್ನೊಂದು 2 ತಿಂಗಳು ಬಿಟ್ಟರೆ ಮತ್ತೆ ಸಣ್ಣದಾಗ್ತದೆ, ಮತ್ತೆ ಅಷ್ಟು ಬರುದಿಲ್ಲ. ಈಗ ಸೈಜ್ ದೊಡ್ಡದೇ ಬರ್ತದೆ.
ಎಂತ ಯೂಸ್ ಅಂತ ಈ ಮೀನಂದ್ರೆ ಇದು ಟೇಸ್ಟ್ ಟೇಸ್ಟ್
ಒಳ್ಳೆ ಒಳ್ಳೆ ಟೇಸ್ಟ್ ಇದು, ಒಳ್ಳೆ ಟೇಸ್ಟ್.
ಹಾಗೆ ಒಂದು ಜಾಸ್ತಿ ಎಕ್ಸ್ಪೋರ್ಟ್
ಜಾಸ್ತಿ ಎಕ್ಸ್ಪೋರ್ಟ್ ಆಗ್ತದೆ.
ಈಗ ಈ ಬೋಟ್ ಎಲ್ಲ ಎಷ್ಟು ಅಂದ್ರೆ ದಿನಕ್ಕೊಂದು ಎಷ್ಟು ಸರ್ತಿ ಹೋಗಿ ಬರ್ತದೆ ಈ ತರ?
ಇದೊಂದು 10 ದಿವಸ fishing ಇದು.
10 ದಿವಸ.
10 ದಿವಸ, ಹಾ.
ಎಷ್ಟು ಜನ ಹೋಗ್ತಾರೆ ಅಂದ್ರೆ?
ಇದರಲ್ಲಿ 10 ಜನ ಹೋಗ್ತಾರೆ.
10 ಜನ ಹೋಗ್ತಾರೆ.
ಇದರಲ್ಲಿ ಅವರಿಗೆ ಒಂದು 2 ಲಕ್ಷ ಡೀಸೆಲ್ ಖರ್ಚು ಅವರು ಆಗ್ತದೆ. ಯಾಕೆಂದ್ರೆ ಒಂದು 8 ಲಕ್ಷ ಎಲ್ಲ fishing ಬರಬೇಕು, ಇದರ ಲಾಸ್ ಅವರಿಗೆ. ಆಯ್ತಾ, ಈಗ ಲಾಸ್ ಆಗ್ತದೆ.
ಈಗ ನೀವೊಂದು ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಿ ಇಲ್ಲಿ?
ನಾವೊಂದು 15 ವರ್ಷ ಆಯ್ತು.
15 ವರ್ಷದಿಂದ ಇಲ್ಲೇ ಇದ್ದೀರಿ?
ಹಾ, ಇಲ್ಲೇ ಇದ್ದೀವಿ.
ಕನ್ನಡ.
ಇದು ಡಿಸ್ಕೋ ಮೀನು ಮಂಗಳೂರಲ್ಲಿ. ಇದು ಡಿಸ್ಕೋ ಕ್ರಾಸ್ ಒಳ್ಳೆ ಫೇಮಸ್ ಇದು. ಹೋಟೆಲಲ್ಲಿ, ಬಾರಲ್ಲೆಲ್ಲ ಒಂದು ಪೀಸಿಗೆ 100 ರೂಪಾಯಿ ಉಂಟು. ಇಲ್ಲಿ ಒಂದು ಕೆಜಿ ಒಂದು 100 ರೂಪಾಯಿ, 100 rupees ಇಲ್ಲಿ ಕೊಡುದು.
100 rupees.
ಯಾವುದು ಇದು? ಬೊಂಬಲ್ಲಿ. ಇದು ಬೊಂಬಲ್ಲಿ. ಇದಕ್ಕೆ ಕೆಜಿಗೆ
ಕೆಜಿಗೆ ಇಲ್ಲಿ 30 ರೂಪಾಯಿ,
30 ರೂಪಾಯಿ, 25 ರೂಪಾಯಿ ಉಂಟು.
ಕಮ್ಮಿ ಏನಾ ಮೀನಿಗೆ?
ಇಲ್ಲೆಲ್ಲ ಅಂದ್ರೆ ಇಲ್ಲಿ ಹೋಲ್ಸೇಲ್ ಅಲ್ಲ, ಇಲ್ಲೆಲ್ಲ ರೇಟ್ ಕಡಿಮೆ ಇಲ್ಲಿ.
ಈ ಮೀನು ತಿನ್ನುದಿಲ್ಲ. ಇದು ಮುರ್ಮೀನ್, ಮುರ್ಮೀನ್ ಅಂತ. ಇದಕ್ಕೆ ಕೆಜಿಗೆ 70 ರುಪೀಸ್.
ಇಲ್ಲಿ ಅಂದ್ರೆ ಮಂಗಳೂರಲ್ಲಿ, ಮಂಗಳೂರಲ್ಲಿ ಇಲ್ಲಿ ಇಲ್ಲಿ ಅಂದ್ರೆ ರೇಟ್ ಕಡಿಮೆ ಇಲ್ಲಿ ಕೊಡುದಿಲ್ಲ, ಹೋಲ್ಸೇಲ್.
ಮಂಗಳೂರಲ್ಲಿ ದಕ್ಕೆಯಲ್ಲಿ 70 ಹೋಲ್ಸೇಲ್ ಬೋಟ್ ಅಲ್ಲಿ ಮೀನು ಬಂದು ಇಲ್ಲಿ ಏಲಮಾಗಿ.
ಇಲ್ಲಿ ಹೋಲ್ಸೇಲ್
ಏಲಂ ಅಂದ್ರೆ
ಇಲ್ಲಿಂದ ಹೋಗುದು, ಹೊರಗೆ ದೇಶ ಎಕ್ಸ್ಪೋರ್ಟ್ ಆಗುದು.
ಏಲಂ ಅಂದ್ರೆ ಬುಟ್ಟಿ ಇಟ್ಟು ರೇಟ್ ಆಗುದು.
ಆ ಪ್ರೊಸೆಸ್ ಯಾವಾಗ ಆಗ್ತದೆ ಅಂದ್ರೆ?
ಬೆಳಿಗ್ಗೆ 4:30 ಗಂಟೆಗೆ.
ಬೆಳಿಗ್ಗೆ 4:30 ಗಂಟೆಗೆ.
4:30 ಗಂಟೆಗೆ ಏಲಂ ಮತ್ತೆ ಒಂದು 9-10 ಕ್ಲಾಕ್ ಆಗುವಾಗ ಕ್ಲೋಸ್ ಆಗ್ತದೆ.
4:30 ಸ್ಟಾರ್ಟ್ ಆಗ್ತದೆ.
ಕ್ಲೋಸ್ ಅಂದ್ರೆ ಕ್ಲೋಸ್ ಆಗುದಿಲ್ಲ, ಏಲಂ ಕ್ಲೋಸ್ ಆಗ್ತದೆ.
ಏಲಂ ಕ್ಲೋಸ್ ಆಗ್ತದೆ.
ಮತ್ತೆ ಬೋಟ್ ಬಂದ ಮೇಲೆ ತೆಗೆದು ಅದನ್ನು restart ಮಾಡ್ತಾರೆ.
ಇಲ್ಲಂದ್ರೆ ಒಂದು wholesale rate ಇಲ್ಲಿ ಹೋಗುದು. ಇಲ್ಲಿಂದೆಲ್ಲ ಎಕ್ಸ್ಪೋರ್ಟ್ ಆಗುದು ಇಲ್ಲಿಂದ.
ಇಲ್ಲಿಂದ.
ಅದೇ ಅದೇ ಅದೇ.
ಎಲ್ಲ ಹೊರಗೆ ದೇಶ ಹೋಗುದು. ಮತ್ತು ಹೋಲ್ಸೇಲ್ ಅಲ್ಲಿ ಎಲ್ಲ ಮಾರ್ಕೆಟಿಗೆ ಇಲ್ಲಿಂದ ಹೋಗುದು. ಇಲ್ಲಿಂದ ಹೋಲ್ಸೇಲ್ ರೇಟ್ ಎಲ್ಲ ಯಾವ ಯಾವ ಬೇಕಾದ್ರೆ ಮೀನು ಇಲ್ಲಿ ಸಿಗ್ತದೆ. ಎಲ್ಲ ವೆರೈಟಿ ವೆರೈಟಿ ಮೀನು ಇಲ್ಲಿ ಸಿಗ್ತದೆ.
ವೆರೈಟಿ ವೆರೈಟಿ. ಬೆಳಿಗ್ಗೆ ಬಂದ್ರೆ 4:30 ಬೆಳಿಗ್ಗೆ ಬರ್ಬೇಕು.
ಬೆಳಿಗ್ಗೆ ಬಂದ್ರೆ ನಿಮಗೆ ನೋಡಿ ಬೇಕಾದ್ರೆ ಬೆಳಿಗ್ಗೆ ಬರಬೇಕು.
ಕ್ರೌಡ್ ಅಂದ್ರೆ ಅಷ್ಟು ಕ್ರೌಡ್ ಇರ್ತದೆ ಇಲ್ಲಿ.
ಈಗಂದ್ರೆ
ಈಗ ಹೊರಗಿನವರು ಜನ ಜಾಸ್ತಿ ಬರ್ತಾರ ಅಲ್ಲ ಈಗ ಇಲ್ಲಿನ ಕಸ್ಟಮರ್?
ಇಲ್ಲಿ ಅಲ್ಲ, ಎಲ್ಲ ಹೊರಗಿನವರು, ಕೇರಳ, ತಮಿಳ್ನಾಡು, ಆಂಧ್ರ ಎಲ್ಲ ಇಂದ ಬರ್ತಾರೆ.
ಹೊರಗಿನವರು ಬರ್ತಾರೆ. ಎಲ್ಲದೇ ತಮಿಳ್ನಾಡು ಎಲ್ಲ ಎಲ್ಲ ಜಾಗ. ಮತ್ತೆ ಇಲ್ಲಿಂದ ಎಕ್ಸ್ಪೋರ್ಟ್ ಆಗ್ತದೆ. ಆಯಿಲ್, ಫಿಶ್ ಮಿಲ್ಗೆ ಆಯಿಲ್ ತೆಗ್ದು ಹೋಗ್ತದೆ. ಉಳ್ಳಾಲದಲ್ಲಿ ಅಲ್ಲಿ ಫ್ಯಾಕ್ಟ್ರಿ ಉಂಟು. ಇದು ಡ್ರೈ ಡ್ರೈ ಮಾಡಿ ಅದು ಆಯಿಲ್ ತೆಗೆದು ಇಲ್ಲಿಂದ ಎಕ್ಸ್ಪೋರ್ಟ್ ಆಗುದು. ಒಳ್ಳೆ ಮೀನಲ್ಲಿ ಇಲ್ಲಿ ಸಿಗ್ತದೆ.
ದಿನಕ್ಕೊಂದು ಎಷ್ಟು ಈಗ ನೀವೀಗ ಬುಟ್ಟಿಯಲ್ಲಿ ಈಗ ಏಲಮಾಗಿ ತಗೊಳ್ತೀರಾ, ದಿನಕ್ಕೊಂದು ಎಷ್ಟು ವ್ಯಾಪಾರ ಬರ್ತದೆ ಒಂದು?
ಇಲ್ಲಿ ಕೋಟಿಗಟ್ಟಲೆ ವ್ಯಾಪಾರ ಆಗ್ತದೆ ಬೋಟ್.
ಇಲ್ಲಿ ಅಂದ್ರೆ ಒಂದೊಂದು ಬೋಟ್ ಬರುವಾಗ 10 ಲಕ್ಷ, 15 ಲಕ್ಷ ಬರ್ತದೆ.
10 ಲಕ್ಷ, 15 ಲಕ್ಷ, 8 ಲಕ್ಷ, 7 ಲಕ್ಷ.
ಇಲ್ಲಿ ವ್ಯಾಪಾರ ಮಾಡ್ತಾರೆ 1 ಲಕ್ಷ.
ಒಂದು ದಿನಕ್ಕೆ ಒಂದು ಕಮ್ಮಿ ಅಂದ್ರೆ ಒಂದು 50 ಬೋಟ್ ಇರ್ತದೆ ದಿನಕ್ಕೆ.
25,000, 20,000.
ದಿನಕ್ಕೆ.
ದಿನಕ್ಕೆ.
ನಿಮ್ಮ ಹತ್ರ ಬೋಟ್ ಉಂಟಾ ಈಗ?
ಇಲ್ಲ, ನಾವು ವ್ಯಾಪಾರದವರು.
ವ್ಯಾಪಾರದವರು ಮಾತ್ರ.
ನಾವು ಬೋಟ್ ಅದೆಲ್ಲ ಬೋಟ್ ಅವ್ರ ದನಿ ಇದೆ.
ಬೋಟ್ ಇದ್ದಾರೆ ಇಲ್ಲಿ, ಇದೆಲ್ಲ ಬೋಟ್.
ಅದೆಲ್ಲ ದನಿ ಅವ್ರದ್ದು.
ಅವರೆಲ್ಲ ದನಿ ಅವರಿದ್ದಾರೆ. ಇವರೆಲ್ಲ ಬೋಟ್ ಏಲಂ ಮಾಡುದು.
ಬೋಟ್.
ನಾವು ಅಲ್ಲಲ್ಲ, ನಾವು ಬೋಟು
ಬೋಟ್ ಓನರ್ ನೀವೀಗ?
ಮೀನು ಏಲಂ ಮಾಡುದು.
ಬೋಟಲ್ಲಿ ಮೀನು ಬರ್ತದಲ್ಲ, ನಾವು ಏಲಂ ಮಾಡುದು. ಆಕ್ಷನ್ ಡೀಲರ್ನವರು ನಾವು, ಮಿಡ್ಲ್ ಮ್ಯಾನ್ ಅವರು.
Middle man.
ಬೆಳಿಗ್ಗೆ ನಾವೊಂದು 3 ಗಂಟೆ ಬರ್ತೇವೆ.
ಏಲಂ ಅಂದ್ರೆ ಈಗ ಈಗ ಈ ಮೀನಿಗೆ ಈಗ ಈ ಮೀನಿಗೆ ಎಷ್ಟು ರೂಪಾಯಿಂದ ಏಲಂ ಸ್ಟಾರ್ಟ್ ಆಗ್ತದೆ?
ಏಲಂ ಅಂದ್ರೆ ಅದು ಬಟ್ಟಿ ಲೆಕ್ಕ ನಾವು ರೇಟ್ ಮಾಡಿ ಕೊಡುದು. ಬಟ್ಟಿ ಲೆಕ್ಕ ಅಂದ್ರೆ ಕೆಜಿಗೆ 100 ರೂಪಾಯಿ ಹಾಗೆ, ಡಿಸ್ಕೋ 100 ರೂಪಾಯಿ.
ಒಂದು ಕೆಜಿ 100 ರೂಪಾಯಿ.
ಒಂದು ಕೆಜಿಗೆ 100 ರೂಪಾಯಿ ಡಿಸ್ಕೋ ಉಂಟು. ಮತ್ತೆ ಅಂಜಲ್ ಬರ್ತದೆ, ಮುರ್ಮೀನು.
ಅಂಜಲ್ ಈಗ ಈಗ ಸದ್ಯಕ್ಕೆ ಅಂಜಲ್ ಎಷ್ಟು ರೇಟ್ ಉಂಟು ಇಲ್ಲಿ?
ಈಗ ಸದ್ಯಕ್ಕೆ 2 ಕೆಜಿ ಮೇಲೆ 600, 700 ಉಂಟು.
500, 500.
600, 700.
ಮತ್ತೆ 1.5 ಕೆಜಿದು 550, 500 ಉಂಟು.
550, 500.
ಮತ್ತೆ 1 ಕೆಜಿದು ಕೆಳಗಡೆ 400, 350.
ಏಲಂ ಪ್ರಕ್ರಿಯೆ ಹೇಗೆ ಅಂತಂದ್ರೆ ಈಗ?
ಏಲಂ ಪ್ರಕ್ರಿಯೆ ಅಂದ್ರೆ ನಾವು ಬೋಟಲ್ಲಿ ಬರೋದಾಗ, ಗಿರಾಕಿ ಬರುವಾಗ ನಾವು ಆಕ್ಷನ್ ಮಾಡೋದು, ಸ್ಟಾರ್ಟ್ ಮಾಡೋದು. ಅಂದ್ರೆ ನಮ್ದೊಂದು 100 ರೂಪಾಯಿ ಅಂತ ಹೇಳಿದ್ರೆ ಒಬ್ಬೊಬ್ಬರ ಹತ್ರ ಕೇಳುದು, ನಿಮ್ದು ಎಷ್ಟು ರೇಟ್ ಉಂಟು. ಹಾಗೆ ಏಲ ಮಾಡ್ತಾ ಮಾಡ್ತಾ ಮತ್ತೆ ನಮಗೆ ಸಿಗ್ನಲ್ ಅಲ್ಲಿ ಗೊತ್ತಾಗ್ತದೆ, ನೀವು ಹೀಗೆ ಹೀಗೆ ಮಾಡ್ತೀರಲ್ಲ, ನಾವು ಹೀಗೆ ಮುಖ ನೋಡಿಕೊಂಡು ಅವರ ರೇಟನ್ನು 100 100 ರೂಪಾಯಿ, 50 ರೂಪಾಯಿ ಏರ ಜಂಪ್ ಮಾಡ್ತಾ ಹೋಗ್ತೇವೆ ನಾವು.
ಜಂಪ್ ಮಾಡ್ತಾ
ಹಾಗೆ ಮಾಡುದು.
ಯಾಕಂದ್ರೆ ಇವತ್ತು ಮಾರ್ಕೆಟ್ ಎಷ್ಟು ರೇಟ್ ಉಂಟು ಗೊತ್ತಾಗ್ತದೆ ಇವರಿಗೆ. ಇವತ್ತು ಏನಂದ್ರೆ 100 ರೂಪಾಯಿ ಉಂಟು, ಇಲ್ಲ 120 ಆಗ್ತದೆ ಚಾನ್ಸ್ ಉಂಟು, 150 ಆಗ್ತದೆ. ಇಲ್ಲಿಂದ ತಗೊಂಡು ಹೋಗಿ ಎಲ್ಲ ಸೇಲ್ ಮಾಡುದು.
ಸೇಲ್ ಮಾಡೋದು, ಅದೇ ಅದೇ.
ಸೇಲ್ ಮಾಡುದು, ಇಲ್ಲಿಂದ ಹೋಗುದು.
ಈಗ ಇಲ್ಲಿಂದ ಟೆಂಪೋದಲ್ಲಿ ಲೋಡ್ ಆಗಿ
ಟೆಂಪೋದಲ್ಲಿ ಲೋಡ್ ಆಗಿ ಎಲ್ಲ ಎಲ್ಲ ಕೇರಳ ಮತ್ತೆ ಕರ್ನಾಟಕ, ಬೊಂಬೈ ಎಲ್ಲ ಇಲ್ಲಿಂದ ಎಲ್ಲ ಹೋಗ್ತದೆ, ಎಲ್ಲ ಜಾಗ ಹೋಗ್ತದೆ ಇಲ್ಲಿಂದ.
ಇಲ್ಲಿ ಒಂದು 20 ಪಾರ್ಟಿ ಇದ್ದಾರೆ. ಅವರ ಪಾರ್ಟಿಯವರಂದ್ರೆ ಬೋಟಿಂದ ಡೈರೆಕ್ಟ್ ರೇಟ್ ಮಾಡಿ ಅವರಿಗೆ ಬಾಕ್ಸ್ಗೆ ಹಾಕುದು. ಅಲ್ಲಿ ಮತ್ತೆ ಅವರು ಐಸ್ ಮಾಡಿ ಅವರಿಗೆ ಒಂದು 1000 ಬಾಕ್ಸ್, 500 ಬಾಕ್ಸ್.
ಕಂಪನಿ ಉಂಟಲ್ಲ, ಕಂಪನಿಯವರೆಲ್ಲ ಬಾಕ್ಸ್ ಹಾಕಿ ಐಸ್ ಹಾಕಿ ಅವರೆಲ್ಲ ಎಕ್ಸ್ಪೋರ್ಟ್ ಮಾಡೋದು, ಇಲ್ಲಿಂದ ಹೊರಗೆ ದೇಶ ಹೋಗುದು, ಹಾಗೆಲ್ಲ ಮಾಡ್ತಾರೆ.
ಈಗ ಸಂಜೆ ಎಷ್ಟು ಗಂಟೆ ತನಕ ನೀವು ಇಲ್ಲಿ ಇರ್ತೀರಿ ಅಂತ?
ನಮ್ದು ಈಗ ನಮ್ಮದೇ ಡ್ಯೂಟಿ ಆಯಿತು. ಅಂದ್ರೆ ಬೆಳಿಗ್ಗೆ 3 ಗಂಟೆಯಿಂದ ಬರ್ತೇವೆ. ನಮ್ಮ ಮೀನು ಎಷ್ಟು ಸೇಲ್ ಆಗ್ತದೆ, ಬೇಗ ಸೇಲ್ ಆಗ್ತದೆ, ಆ ಡಿಪೆಂಡ್ ಹೋಗುದು ನಾವು.
ಇಲ್ಲಿ ವ್ಯಾಪಾರ ಮಾಡಿ ಇರ್ತಾರೆ ಜನ, ಇಲ್ಲಿ ಇರ್ತಾರೆ, ಅವರೆಲ್ಲ ಇರ್ತಾರೆ. ಸಂಜೆ ಒಂದು 4 ಗಂಟೆ, 6 ಗಂಟೆ, 7 ಗಂಟೆ ಇರ್ತಾರೆ. ಇಲ್ಲಿ ಬೆಳಿಗ್ಗೆ ಬಂದು ಹೋಗ್ತಾರೆ 5 ಗಂಟೆಗೆ, 6 ಗಂಟೆ ಹೋಗ್ತಾರೆ, 8 ಗಂಟೆ ಹೋಗ್ತಾರೆ, ಈ ಥರ ಎಲ್ಲ ಉಂಟು. ಮತ್ತೆ ಇಲ್ಲೇ ಚಿಕ್ಕ ಚಿಕ್ಕ ವ್ಯಾಪಾರ ಮಾಡಿದವರು 6 ಗಂಟೆ, 7 ಗಂಟೆ ಆ ಥರ.
ಈಗ ಈಗ ಒಂದು ಸಣ್ಣ ವ್ಯಾಪಾರಿಗೂ ಕೂಡ ಇಲ್ಲಿ ಒಂದು 10,000ಕ್ಕೆ ದಿನಕ್ಕೆ ಒಂದು ಕಮ್ಮಿ ಇಲ್ಲ ಅಂತ.
ಹಾಂ, ಆಗ್ತದೆ ಆಗ್ತದೆ. ಒಂದು 10,000 ರೂಪಾಯಿ, 20,000, 25,000. ಮತ್ತು ಅವ್ರದ್ದೊಂದು ಪ್ರಾಫಿಟ್ ಅಂದರೆ ಎಲ್ಲಿಗೆ ಆಗುದಿಲ್ಲ, 1000, 2000 ಹೇಗೆ.
ಮತ್ತೆ ಈಗ ಹೆಂಗಸರವರೆಲ್ಲ ಮಾಡ್ತಾರೆ ಇಲ್ಲಿ. ಅವರೊಂದು 10,000 ರೂಪಾಯಿದು ಮೀನು ತಗೊಳ್ತಾರೆ, ತಗೊಂಡು ಅವರು ಸೇಲ್ ಮಾಡ್ತಾರೆ. ಕೆಜಿ ಕೆಜಿಗೆ ಸೇಲ್ ಮಾಡ್ತಾರೆ. ಬೋಟಿಂದ ತಗೊಂಡು ಕೆಜಿಗೆ ಸೇಲ್ ಮಾಡ್ತಾರೆ. ಅವರು ಬೆಳಿಗ್ಗೆ ಬಂದ್ರೆ ಸಾಯಂಕಾಲ ತನಕ ಇಲ್ಲಿ ಕುತ್ಕೊಂಡು ಎಲ್ಲ ಸೇಲ್ ಮಾಡ್ತಾರೆ. ಮತ್ತೆ ಅಲ್ಲಿ ಕೂಡ ಹಾಗೆ ಸೇಲ್ ಎಲ್ಲ ಮಾಡೋದೆಲ್ಲ ಆ ಕಡೆ ಎಲ್ಲ.
ಎಲ್ಲ ಕ್ಲೀನ್ ಎಲ್ಲ ಇಲ್ಲೇ ಮಾಡಿ ಕೊಡ್ತಾರಲ್ಲ?
ಕ್ಲೀನ್.
ಮಾಡೋದು ಅಲ್ಲಿ
ಇಲ್ಲಿ ಮಾಡ್ಬೇಕಂತಿಲ್ಲ, ಏನು ಬಿದ್ದದ್ದು ಮೀನನ್ನು ಕೂಡ ಅದಕ್ಕೆ ಅದನ್ನು ಎಕ್ಕಿ ಅವರು ಕೊಂಡೋಗಿ ಅವ್ರು ಅಲ್ಲಿ ಹೋಗಿ ಒಂದು 10 ರೂಪಾಯಿ 12 ರೂಪಾಯಿಗೆಲ್ಲ ಸೇಲ್ ಮಾಡ್ತಾರೆ. ಅದು ಆಟೋಮೆಟಿಕ್ ಇಲ್ಲಿ ಕ್ಲೀನ್ ಆಗ್ತದೆ. ಮತ್ತೆ ಸಾಯಂಕಾಲ ಆಗುವಾಗ ನೀರು ಬಿಡ್ಲಿಕ್ಕೆ ಒಬ್ಬರು ಬರ್ತಾರೆ, ಪೈಪ್ ಉಂಟಲ್ಲಿ, ಅವರು ಅಷ್ಟೇ ಕೊಳಕಿದ್ರೆ ಕ್ಲೀನಿಂಗ್ ಎಲ್ಲ ಮಾಡ್ತಾರೆ. ಹಾಗೆ. ಮತ್ತೆ ಇದು ಡೀಪ್ fishing boat ಅಂತ ಹೇಳುದು. ಇದು 12 ದಿವಸಕ್ಕೊಮ್ಮೆ ಬರುದು.
ಈಗ ಅದರ ಒಳಗೆ ಹೋಗ್ಲಿಕ್ಕೆ ನಮಗೆ ಚಾನ್ಸ್ ಸಿಗ್ಬೋದು?
ನಿಮ್ಗೆ ಅದರ ಒಳಗೆ ಹೋಗ್ಲಿಕ್ಕೆ ಚಾನ್ಸ್ ಉಂಟು. ಫಿಶ್ ಕೋಲ್ಡ್ ಉಂಟು, ಮತ್ತೆ ಐಸ್ ಉಂಟು ಅದರಲ್ಲಿ.
ಒಳಗೆ ತೋರಿಸ್ಬೋದು ನಮಗೆ ಈಗ?
ಹೊರಗೆ ತೋರಿಸ್ಬೋದು, ಬನ್ನಿ ಬನ್ನಿ.
ಒಳಗೆ ಹೋಗುದಾದ್ರೆ ಎಲ್ಲಿಂದ ಈಗ ಇದರ ಒಳಗೆ ಹೋಗುದಾದ್ರೆ? ನಾವೀಗ ಈ ಬೋಟಿನ ಒಳಗೆ ಹೋಗ್ತೇವೆ. ಈ ಬೋಟ್ನಲ್ಲಿ ಹೇಗೆ ಇಲ್ಲಿ ಮೀನೆಲ್ಲ ಈಗ ಹಿಡಿದು 10 ದಿವಸಕ್ಕೊಮ್ಮೆ ಹೋಗಿ ಬೋಟ್ ಈಗ ಹೋಗಿ ಬರೋದು. ಈಗ ಅದನ್ನು ಮೀನು 10 ದಿವಸದ ಮೀನು ಈಗ ಈಗ ಅಲ್ಲಿ ಮೀನು ಹಿಡಿದ ಮೀನನ್ನು ಒಳಗೆ ಎಂತ ಮಾಡ್ತಾರೆ, ಹೇಗೆ ಇಡ್ತಾರೆ ಅಂತ ತೋರಿಸ್ಲಿಕ್ಕೆ ಈಗ ನಮಗೆ ನಮ್ಮನ್ನು ಇವರು ಇಲ್ಲಿಂದ ಕಳಿಸ್ತಾರೆ ಒಳಗೆ. ಈ ಇವರದೇ ಬೋಟ್ ಈಗ.
ಅದ್ರಲ್ಲಿ 40 ಟನ್ ಮೀನುಂಟು, ಮತ್ತೆ ಫಿಶ್ ಕೋಲ್ಡ್ ಉಂಟು, ಅದರಲ್ಲಿ ಐಸ್ ಎಲ್ಲ ಉಂಟು. ನಾನು ನಿಮ್ಗೆ ಅದನ್ನು ತೋರಿಸ್ತೇನೆ, ಬನ್ನಿ.
ಈಗ ಈಗ ನಾವು ಇಲ್ಲಿಂದ ಹೋಗ್ತೇವೆ. ಹಾ, ಓಕೆ, ಈಗ ನಾವು ಈಗ ಹತ್ತೇವೆ. ಹೀಗೆ ಹೀಗೆ ಹತ್ತಿ ಬರ್ಬೇಕು ಇಲ್ಲಿಗೆ. ನಾವೀಗ ಬೋಟ್ ಮೇಲೆ ಹತ್ತಿ ಬಂದಿದ್ದೇವೆ. ಇನ್ನು ಒಳಗೆ ಹೇಗಿದೆ ಎಂಬುದನ್ನು ನೋಡೋಣ. ಅಲ್ಲಿನ ಕಾರ್ಮಿಕರನ್ನು ಮಾತನಾಡಿಸೋಣ ಬನ್ನಿ. ಏನಿತ್ತು ಪೋಪನ ಐಟಿ ಪೋಪನ IT. Okay okay okay. ಹಾಂ, ಸರಿ ಸರಿ ಸರಿ. Okay okay okay. ಸಮುದ್ರದಲ್ಲಿ ಹೋಗಿ ಮೀನು ಹಿಡಿದು ಹೇಗೆ ತರ್ತಾರೆ, ಅಲ್ಲಿ ಈ ಬೋಟನ್ನು ಒಳಗೆ ಹೇಗೆ ಎಲ್ಲ ವ್ಯವಸ್ಥೆ ಇದೆ, ಈ ಬೋಟಲ್ಲಿ ಹೇಗೆ ಮೀನು ತರ್ತಾರೆ ಅಂತ ಹೇಳಲಿಕ್ಕೆ ನಮ್ಮೊಂದಿಗೆ ಸರ್, ನಮ್ಮ ಹೆಸರು ನಿಮ್ಮ?
ಚೆನ್ನಯ್ಯ.
ಚಿನ್ನಯ್ಯ ಅವರಿದ್ದಾರೆ. ಈಗ ಎಲ್ಲ ತೋರಿಸ್ತಾರೆ ನಮಗೆ ಹೇಗೆ ಎಲ್ಲ ಇಲ್ಲಿ ಒಳಗೆ ಈ ಬೋಟಿನ ಒಳಗೆ ಹೇಗಿದೆ ಅಂತ ನಮಗೆ ಈಗ ತೋರಿಸ್ತಾರೆ ಅವರು. ಹೇಗೆ ತೋರಿಸಿ ಸರ್, ಹೇಗೆ ಅಂದ್ರೆ?
ಇದೆ ಇದರಲ್ಲಿ ಕಲ್ಲಲ್ಲಿ ಮೀನು ಹಿಡಿದು ಒಳಗೆ ಒಂದು ಬೆಳಗ್ಗೆ ಒಂದು 10 ಬಟ್ಟಿ ಬರ್ತದೆ, 3 ಬಟ್ಟಿ ಬರ್ತದೆ, ಒಂದು ಒಮ್ಮೊಮ್ಮೆ 50 ಬಟ್ಟಿ ಬರ್ತದೆ. ಇದರಲ್ಲಿ ಐಸ್, ಇದರಲ್ಲಿ ಕಲ್ಲಿ ಹಾಕಿ ಐಸ್ ಆಗುದು, ಮತ್ತೆ ಇದರಲ್ಲಿ ಐಸ್ ಬರ್ತದೆ. ಅಲ್ಲಿ ಮುಂದೆ ಐಸ್ ತುಂಬಿಸಿ ಈಗ ಇದರಲ್ಲಿ ಐಸ್ ತುಂಬಿಸಿ.
ಎಲ್ಲಿ ಈಗ? ಈಗ ನೀವು 10
10 ಜನ ಇದ್ರ ಕೆಳಗೆ 3 ಜನ ಇರ್ತಾರೆ, ಮೇಲೆ 4 ಜನ ಮೀನು ಎಕ್ಕಿ ಕೊಡ್ತಾರೆ. ಮೀನು ಎಕ್ಕಿ ಕೊಡಿ ಒಬ್ಬರು ಐಸ್ ಪುಡಿ ಮಾಡ್ತಾರೆ, ಅವರು 3 ಜನ ಇಲ್ಲಿ ಐಸ್
ಐಸ್ ಎಷ್ಟು ದಿನಕ್ಕೊಮ್ಮೆ ಲೋಡ್ ಮಾಡ್ತೀರಿ ನೀವು ಇಲ್ಲಿಗೆ?
ನಾವು ಒಂದು 10 ದಿನ, 10 12 ದಿವಸ ಮಾಡ್ತೀವಿ.
12 ದಿವಸಕ್ಕೊಮ್ಮೆ ಇದರ ಲೋಡ್ ಮಾಡ್ಕೊಂಡು ಈಗ ಒಮ್ಮೆ ಸಮುದ್ರಕ್ಕೆ ಹೋಗುವಾಗ ಇಲ್ಲಿಂದ ಐಸ್ ಫುಲ್ ಲೋಡ್ ಮಾಡಿಕೊಂಡು ಹೋಗುದು ನೀವು?
ಲೋಡ್ ಮಾಡಿಕೋದು. ಲೋಡ್ ಮಾಡಿಕೊಂಡು ಹೋಗುದು.
Okay okay okay.
ಒಂದು 600 ಬ್ಲಾಕ್, 650 ಬ್ಲಾಕ್
ಈಗ ಈ ಐಸ್ ಎಷ್ಟು ದಿನಕ್ಕೆ ಬರ್ತದೆ ನಿಮ್ಗೆ? 12 ದಿನಕ್ಕೆ ಬರ್ತದೆ.
ಈಗ ಮೀನು ಎಷ್ಟು ಸಿಗ್ತದೆ ಅಷ್ಟು ದರ ಬರ್ತದೆ. ಒಮ್ಮೊಮ್ಮೆ ಮೀನು ಫುಲ್ ಸಿಗ್ತದೆ, ಐಸ್ ಖಾಲಿ ಆಗ್ತದೆ. ಸ್ವಲ್ಪ ಮೀನು ಕಮ್ಮಿ ಅಂದ್ರೆ ಮೀನು ಐಸ್ ಉಳಿತದೆ.
ಐಸ್ ಉಳಿತದಲ್ಲ?
ಉಳಿತದೆ.
ಈಗ ಇದರಲ್ಲಿ ಈಗ ಹೋಗಿ ಬಂದಾಗ ಇಷ್ಟೇ ಮೀನು, ಈ ಮೀನು ಇಷ್ಟೇ ಮೀನು ಸಿಕ್ಕಿದ್ದ ಅಲ್ಲ ಹೇಗೆ?
ಇದು ಇಷ್ಟೇ ಮೀನು ಸಿಕ್ಕಿದೆ. ಇದು ಈ ಮೀನು ಇಷ್ಟು ಮೀನು ಸಿಕ್ಕಿದೆ. ಇದು ಮದುಮಾಲ ಇದು ಮೀನು ಒಂದು 8-9 ಟನ್ ಇರ್ಬೋದು.
ಈಗ 1 ಟನ್ ಅಲ್ಲಿ ಈಗ ಹೋಗಿ ಒಮ್ಮೆ ಹೋಗಿ ಬರ್ಬೇಕಾದ್ರೆ ನಿಮಗೆ ಎಷ್ಟು ಟನ್ ಇಲ್ಲಿ ಲೋಡ್ ಆಗಿರ್ಬೇಕು ಇದರಲ್ಲಿ ಅಂದ್ರೆ?
ಇದರಲ್ಲಿ
ಲಾಭ ಬಂತ ಬರ್ಬೇಕಾದ್ರೆ ಎಷ್ಟು ಟನ್ ಬರ್ಬೇಕು ನಿಮಗೆ?
ಲಾಭನ ಒಂದು 15 ಟನ್ ಬರಬೇಕು. 15 ಟನ್ ಮೀನು ಬರಬೇಕು.
15 ಟನ್ ಬಂದ್ರೆ ನಿಮಗೆ ಲಾಭ.
ಲಾಭ.
ಅಂದ್ರೆ ಇಲ್ಲಿಗ ನೀವು ಕೊಡುವಾಗ ಎಷ್ಟು ರೇಟಿಗೆ ಇದನ್ನೀಗ ಮೂವ್ ಮಾಡ್ತೀರಿ ಇಲ್ಲಿಂದ ಈಗ?
ಇಲ್ಲಿಂದ ಹೋದ್ರೆ ಇದು ಕಮ್ಮಿ ಹೋಗ್ತದೆ ರೇಟ್. ಒಳ್ಳೆ ಮೀನು ಬರಬೇಕು. ಇದು ಮದ್ ಮೇಲೆ ಕಟ್ಟಿಂಗ್ ಪುಚ್ಚೆಲ್ಲ ರೇಟ್.
ಇದು ಯಾವ ಮೀನು ಇದು? ಇದು ಯಾವ ಚಿಲ್ಲಿ ಅರ್ಣ.
ಇದು ಚಿಲ್ಲಿ ಅರ್ಣ ಅಂತ. ಕಟ್ಟಿಂಗ್ ಹೋಗ್ತದೆ.
ಈಗ ಇವರ ಬೋಟ್ ಹೇಗೆ ಇದನ್ನು ಚಾಲನೆ ಮಾಡ್ತಾರೆ, ಬೋಟ್ ಚಾಲನೆ ಹೇಗೆ ಅಂತ ಇವಾಗ ನಿಮಗೊಂದು ತೋರಿಸಿಕೊಡ್ತೇವೆ ನಾವೀಗ ಹೇಗೆ ಚಾಲನೆ ಮಾಡ್ತಾರೆ. ಇವರೀಗ ಬೋಟ್ನ ಈಗ ಚಾಲಕರು, ಈಗ ಇವರೀಗ ಪೈಲಟ್ ಹೇಗೆಲ್ಲ ಅದನ್ನು ಮಾಡ್ತಾರೆ ಅಂತ ನೋಡಿ. ಅದೀಗ ಎಕ್ಸ್ಲೇಟರ್, ಅದೀಗ ಈಗ ಅಲ್ಲಿ ಕೊಡ್ತಾ ಇದ್ದಾರಲ್ಲ ಈಗ ಇಲ್ಲಿ, ಅದೀಗ ಎಕ್ಸ್ಲೇಟರ್ ಈಗ ಬೋಟಿಗೆ ಹೋಗ್ಲಿಕ್ಕೆ. Hand brake. ವೀಕ್ಷಕರೇ, ಇದು ಕಪ್ಪೆ ಬೊಂಡಾಸ್. ಸಮುದ್ರದಲ್ಲಿ ತನ್ನ ಮೇಲೆ ಸವಾರಿ ಮಾಡುವ ಅಥವಾ ದಾಳಿ ಮಾಡಲು ಬರುವ ಇತರ ಜಲಚರಗಳಿಂದ ರಕ್ಷಣೆ ಪಡೆಯಲು ತನ್ನಿಂದ ಇಂತಹದೊಂದು ದ್ರವ ಹೊರಚೆಲ್ಲುತ್ತದೆ. ಇಲ್ಲಿ ಇವುಗಳ ಮಾರಾಟ ಕಡಿಮೆ, ಆದರೆ ನೋಡಿ ಇಲ್ಲಿ ಕಪ್ಪೆ ಬೊಂಡಾಸ್ ಹೇಗಿದೆ ಅನ್ನೋದು ನೋಡಿ. ಈಗ ಕಪ್ಪೆ ಬೊಂಡಾಸ್. ಇದು ಐಸ್ ಘಟಕ. ಇಲ್ಲಿ ಹೊರಗೆ ಹೋಗುವ ಮೀನಿನ ಬಾಕ್ಸ್ಗಳಿಗೆ ಈಗ ಐಸ್ ಎಲ್ಲ ಹಾಕ್ತಾರಲ್ಲ, ಅದನ್ನು ಹೇಗೆ ತಯಾರಿಸ್ತಾರೆ ಅಂತ ನೋಡಿ ಈಗ.
ವೀಕ್ಷಕರೇ, ಈಗ ಇಲ್ಲಿ ದಕ್ಕೆಯನ್ನು ನೀವೆಲ್ಲ ನೋಡಿದ್ದೀರಿ. ಹೇಗೆ ಇಲ್ಲಿ, ಹೇಗಿದೆ ಇಲ್ಲಿಯ ಪರಿಸ್ಥಿತಿ ಅಂದರೆ, ಈಗ ಜನರ ಜೀವನ ಹೇಗಿದೆ ಇಲ್ಲಿ. ಸಮುದ್ರ ಜೀವರಾಶಿಯನ್ನು ನಂಬಿಕೊಂಡು ಅದೆಷ್ಟೋ ಕುಟುಂಬಗಳು ತಮ್ಮ ಜೀವನವನ್ನು ನಡೆಸ್ತಾ ಇದೆ. ಇಲ್ಲಿಯವರೆಗೂ ಮೀನುಗಾರರ ಬದುಕು ಹೇಗಿದೆ, ಮಂಗಳೂರಿನ ದಕ್ಕೆ ಹೇಗಿದೆ, ಇಲ್ಲಿ ಹೇಗೆ ಮೀನಿನ ವ್ಯಾಪಾರ ವಹಿವಾಟು ನಡೆಯುತ್ತದೆ, ಮೀನನ್ನು ಹೇಗೆ ಬೋಟ್ನಿಂದ ಕೆಳಗಿಳಿಸ್ತಾರೆ, ಇಲ್ಲಿಂದ ಹೇಗೆ ಅವುಗಳನ್ನು ಹೊರಗೆ ಎಕ್ಸ್ಪೋರ್ಟ್ ಮಾಡ್ತಾರೆ, ಜೊತೆಗೆ ಬೋಟ್ನ ಒಳಗೆ ಹೇಗೆ ಮೀನು ಶೇಖರಣೆ ಮಾಡ್ತಾರೆ ಹಾಗೂ ಒಳಗಡೆಯಲ್ಲಿ ಕಾರ್ಮಿಕರ ಬದುಕು ಹೇಗಿದೆ, ದಕ್ಕೆಯಲ್ಲಿ ಐಸ್ ಹೇಗೆ ತಯಾರಿಸ್ತಾರೆ, ಹೀಗೆ ಎಲ್ಲವನ್ನು ತೋರಿಸುವ ಪ್ರಯತ್ನವನ್ನು ನಡೆಸಿದ್ದೇವೆ. ಸಮುದ್ರ ಮಧ್ಯದಲ್ಲಿ ಮೀನುಗಾರರ ಬದುಕಿನ ಕಥೆಯ ಮುಂದಿನ ಸಂಚಿಕೆ ಶೀಘ್ರ ನಿಮ್ಮ ಮುಂದೆ ಬರಲಿದೆ. ಧನ್ಯವಾದ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.